ನಾಡಿಗಾಗಿ ಬ್ರಿಟಿಷರನ ಹೊಡೆದಿದೆ ಹುಲಿಯಾಗಿ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನೆಲ್ಲ ಮಾರ ನೋಡುವ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನೆಲ್ಲ ಮಾರ ನೋಡುವ ನಮ್ಮ ಜನರಿಗೆ.
ಹುಲಿಯಾಗಿ ಪದ ನಿಸ ಪದ ನಿಸ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನೆಲ್ಲ ಮಾರ ನೋಡುವ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನೆಲ್ಲ ಮಾರ ನೋಡುವ ನಮ್ಮ ಜನರಿಗೆ.
ಏ ಕ್ವಾರಿ ಮೀಸಿ ವಾರಿ ರುಂಬಲ ಒಪ್ಪಿ ಮಾರಿಗೆ ಖಡ್ಗ ಹಿಡದು ಯುದ್ಧ ಮಾಡಿದಿ ನಿಂತು ದಾರಿಗೆ. ಏ ಕ್ವಾರಿ ಮೀಸಿ ವಾರಿ ರುಮಲ ಒಪ್ಪಿ ಮಾರಿಗೆ ಖಡ್ಗ ಹಿಡದು ಯುದ್ಧ ಮಾಡಿದಿ ನಿಂತು ದಾರಿಗೆ. ನಾಲ್ಕು ಮಂದಿ ಗೆಳೆಯರು ಒಂದೇ ವಾರಿಗೆ,
ಗೆಳೆಯರ
ಒಂದೇ ವಾರಿಗೆ. ಅಂಜು ನಡೆಯಲಿಲ್ಲ ನೀವು ಯಾರ್ಯಾರಿಗೆ. ಮರಳಿ ಬಾರೋ ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿ ದಪ ಮಗರಿ ಸಾರಿ ಸ ಸನಿ ದಪ ಮಗರಿ ಸಾರಿ ಸ
ಲಾ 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 ಲಾ. ಘಮ ಪದ ನಿಸ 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 ಸರಿ ಗಮ ಪದ ನಿಸ.
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರನಾಡಿಗೆ, ಎಲ್ಲ ನೋಡುವ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರನಾಡಿಗೆ, ಎಲ್ಲ ಮಾರಿ ನೋಡುವ ನಮ್ಮ ಜನರಿಗೆ.
ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದಿ ಧರಣಿಗೆ, ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ. ಏ ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದಿ ಧರಣಿಗೆ, ಅಂಜಿಗುತ್ತ ಹೊಗಸಿದ ಬ್ರಿಟಿಷರಿಗೆ. ನಿನ್ನ ನೋಡಿ ಬ್ರಿಟಿಷರು ಮನದಾಗ ಮರುಗಿ,
ಎಲ್ಲ ನೋಡಿ ಬ್ರಿಟಿಷರ ಮನದಾಗ ಮರುಗಿ,
ಮೋಸದಿಂದ ಹೊಡಿಬೇಕೆಂದ್ರು ಹಾಕಿ ಮರವಿಗೆ. ಮರಳಿ ಬಾರ ಮರಳಿ ಬಾರ ಗೆಳತಿನಿ ನನ್ನೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ. ಮರಳಿ ಬಾರ ಗೆಳತಿನಿ ನನ್ನೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ತಾಯಿ ನಾಡಿಗೆ ಬ್ರಿಟಿಷರ ಮರಳಿ ಬಾರೋ ಮರಳಿ ಬಾರೋ ರಾವಣ ಕರನಾಡು, ಎಲ್ಲ ಮಾರಿ ನೋಡುವ ನನ್ನ ಮನಸ್ಸಿಗೆ. ಬಾರೋ ರಾವಣ ಕರನಾಡು, ಎಲ್ಲ ಮಾರಿ ನೋಡುವ ನಮ್ಮ ಜನರಿಗೆ. ಧರ್ಮವಿದ್ದಕ್ಕಾಗಿ ನೀ ಬಂದಿದ್ದ ಧರಣಿಗೆ, ಅಂಜಿಕುತ್ತ ಹೊಗಸಿದ ಬ್ರಿಟಿಷರಿಗೆ. ನಿನ್ನ ನೋಡಿ ಬ್ರಿಟಿಷರು ಮನದಾಗ ಮರಿಗೆ, ಮನದಾಗ ಮರಿಗೆ, ಮೋಸದಿಂದ ಹೊಡಿಬೇಕೆಂದ್ರು ಹಾಕಿ ಮರವಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ಮರಳಿ ಬಾರೋ ಗೆಳತಿ ನಮ್ಮೂರು, ಎಲ್ಲ ಮಾರ ನೋಡುವ ಮರಳಿ ಬಾರೋ ಗೆಳತಿ ನಮ್ಮೂರು, ಎಲ್ಲ ಮಾರ ನೋಡುವ ನನ್ನ ಮನಸ್ಸಿಗೆ. ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ದುಷ್ಟರನ ಹೊಡೆದು ಕಷ್ಟ ಮಾಡಿದ ಕಡೆಗೆ. ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ದುಷ್ಟರನ ಹೊಡೆದು ಕಷ್ಟ ಮಾಡಿದ ಕಡೆಗೆ. ರಾಣಿ ಚೆನ್ನಮ್ಮ ಮೆಚ್ಚಾನಿನ ನಡೆ ನುಡಿಗೆ, ರಾಣಿ ಚೆನ್ನಮ್ಮ ಮೆಚ್ಚಾನಿನ ನಡೆ ನುಡಿಗೆ, ರಾಯನೆಂದು ಕೂಗತ್ತಿದ್ರು ಅಡಿ ಅಡಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ.
ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ, ಒಳ್ಳೆ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ. ಮರಳಿ ಬಾರೋ ರಾಯಣ್ಣ ಕಲೆನಾಡು, ಎಲ್ಲ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಕಿತ್ತೂರ ಸಂಸ್ಥಾನ ಹೆಸರಿಗೆ ತಂದಿದೆ ಸುತ್ತ ನಾಡಿಗೆ, ದುಷ್ಟರನ್ನ ಹೊಡೆದು ಕಷ್ಟ ಮಾಡಿ ಕಡೆಗೆ. ರಾಣಿ ಚೆನ್ನಮ್ಮನ ಚನ್ನಿನ ನಡಿ ನುಡಿಗೆ, ರಾಣಿ ಚೆನ್ನಮ್ಮನ ಚನ್ನಿನ ನಡಿ ನುಡಿಗೆ, ರಾಯಣ್ಣೆಂದು ಕೂಗತ್ತಿದು ಅಡಿ ಅಡಿಗೆ. ಮರಳಿ ಬಾರ ಮರಳಿ ಬಾರ ಗೆಳತಿ ನೀ ನನ್ನೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ. ಮರಳಿ ಬಾರ ಗೆಳತಿ ನೀ ನನ್ನೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕಲೆನಾಡು, ಎಲ್ಲಿ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ. ಮರಳಿ ಬಾರೋ ರಾಯಣ್ಣ ಕಲೆನಾಡು, ಎಲ್ಲಿ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಹಾಲಿಗೆ. ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದದ ಸಲಿಗೆ, ನಮ್ಮವರೇ ಕುಂತು ಹಾಲಿಗೆ.
ಮೋಸ.
ಕಾಸು ಸ್ವಾದ್ರ ಮಾವ ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹೌದು ಹೌದು. ಮಾಡಿಲ್ಲ ಅದ್ ಹೆಂಗ್ರಿ?
ಮಾವಗ ಬೇಡಾಗಿದ್ದ ಕರೆ ದೇವ್ರಿಗೆ ಬೇಕಾಗಿದ್ದ.
ಹೌದು.
ಯಾರು? ಸಂಗೊಳ್ಳಿ ರಾಯಣ್ಣ.
ಹೆಂಗ ರಾಯಣ್ಣ?
ಖರೆ ಮಾವು ಮೋಸ ಮಾಡ್ದ, ದೇವ್ರು ಮೋಸ ಮಾಡಿಲ್ಲ. ಹೆಂಗ್ ಮೋಸ ಮಾಡಿಲ್ಲ ಅಂತ ಕೇಳಿದ್ರ, ಹುಟ್ಟಿದ ದಿವಸ ಆಗಸ್ಟ್ ಪಂದ್ರ ಆಯ್ತು.
ಹೆಂಗ್ರಿ? ಹೌದು.
ಹುಟ್ಟಿದ ದಿವಸ ಸ್ವತಂತ್ರ ಸಿಕ್ತು.
ಹಾ.
ರಾಯಣ್ಣ ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯಿತು.
ಹೌದು.
ಒಂದು ದಿವಸ ಇಂಡಿಪೆಂಡೆನ್ಸ್ ಡೇ, ಒಂದು ದಿವಸ ರಿಪಬ್ಲಿಕ್ ಡೇ.
ಹೌದು, ರಿಪಬ್ಲಿಕ್ ಡೇ.
ಇವು ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಹೆಂಗ್ರಿ? ಹೌದು.
ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗ ಸಿಕ್ತು.
ಸಿಕ್ತು.
ಯಾವ ಮಹಾತ್ಮಗನು ಇಂಥ ದಿವಸ ಸಿಕ್ಕಿಲ್ಲ.
ಸಿಕ್ಕಿಲ್ಲ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಇಂಥ ದಿವಸ ಸಿಕ್ಕದಂದ ಕೂಡಲೇ, ಇಂಥದ್ ದಿವಸ ಸಿಕ್ಕದಂದ್ರ ಅದು ಅದಕ್ಕೆ ದೇವರ ಕಾರಣ ಅಂತಕ್ಕಂಥದ್ದು ಮಾತ ಹೇಳುತ್ತಾ ಕಿತ್ತೂರು ಸಂಸ್ಥಾನದ ಮ್ಯಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಹೌದು. ಹೇಳುತ್ತಾ ಆಗ ಹೋಯ್ತು.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ಆಯ್ತು.
ನಮ್ಮವ್ರು ಸೋತ್ರು.
ಹೌದು.
ಚೆನ್ನಮ್ಮ ತಾಯಿ ಹಿಡಿದು ಶರ್ಮನಿ ಒಳಗೆ ಹಾಕಿದ್ರು.
ಹಾ.
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಹೌದು, ಯಾರಿಗೆ?
ಚೆನ್ನಮ್ಮ ತಾಯಿಗೆ ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು. ಮಾಡ್ತಿದ್ದ.
ಸೈನ್ಯ ಬಲ ಮಾಡ್ತಿದ್ದ.
ಆ!
ಅವನು ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಬರ್ಲಿಕತ್ತು.
ಅವಾಗ ರಾಯಣ್ಣ ಏನ್ ಮಾಡ್ದತ್ತ ಕೇಳಿದ್ರ, ಮನಿ ಮನಿ ತಿರ್ಗ್ಯಾಳಕತ್ತ, ಊರೂರು ತಿರ್ಗ್ಯಾಳಕತ್ತ.
ಏನ್ ಮಾಡಿದ್ರಿಪ್ಪ? ಹೌದಪ್ಪ, ಹೌದು.
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು, ಯಾರು ಕಂಬಳಿ ತಂದು ಕೊಡ್ತಿದ್ರು.
ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಕೊಡ್ತಿದ್ದ.
ಒಂದು ದಿವಸ ಒಬ್ಬರು ಮನೆ ಮುಂದೆ ನಿತ್ತ.
ಹಾ. ನಿಂತ.
ಒಬ್ಬಕ್ಕಿ ತಾಯಿ ಕುಂಟು ಮಗನಿಗೆ ತಂದು ಕೊಟ್ಟಳು.
ಹೌದು. ಹೌದು.
ಯಾವ ಮಗನಿಗೆ?
ಕೊಟ್ಟ ಮಗನಿಗೆ.
ಕುಂಟು ಮಗನಿಗೆ ತಂದು ರಾಯಣ್ಣನ ಕೈಯ ಕೊಟ್ಟುಕೊಳ್ಳಿ. ರಾಯಣ್ಣ ತಾನ, ಯವ್ವಾ, ನಾ ಎಂತ ಪರಿಸ್ಥಿತಿ ಒಳಗದಿನ ಅನ್ನೋದು ನಿನಗೆ ಗೊತ್ತೈತಿ.
ಏನತ್ರಿ? ಹ್ಞೂ. ಗೊತ್ತೈತಿ.
ಬ್ರಿಟಿಷರ ಕೈಯಾಗ ಸಿಕ್ಕ ಅಂದ್ರ ನನಗ ಇಡಲ್ಲ, ನಿನ್ನ ಮಗನಿಗೂ ಇಡಲ್ಲ.
ಇಡುವುದಿಲ್ಲ.
ಈ ಕುಂಟು ಮಗನಿಗೆ ತಗೊಂಡು ನಾ ಏನ್ ಮಾಡ್ಲಿ ತಾಯಿ, ನಾ ಹೆಂಗ ಹೊತ್ತುಕೊಂಡು ತಿರುಗಾಡ್ಲಿ ಅಂದ್ರ ರಾಯಣ್ಣ.
ಹೌದು.
ಅವಾಗ ಕುಂಟು ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನಿನಗ ನನ್ನ ಮಗನಿಗೆ ಹೊತ್ತುಕೊಂಡು ತಿರುಗಾಡತ್ತೇಳಿ ಕೊಟ್ಟಿಲ್ಲೋ,
ಏನ್ ಹೇಳ್ತಾಳ್ರಿ? ಹಾ. ಹೌದು. ಕೊಟ್ಟಿಲ್ಲ.
ನಿಂದು ಬ್ರಿಟಿಷರ ಮ್ಯಾಗ ಶೇಡದ, ಬ್ರಿಟಿಷರ ಮ್ಯಾಗ ಸಿಟ್ಟದ.
ಹೌದು. ಸಿಟ್ಟದ.
ಒಂದಲ್ಲ ಒಂದು ದಿವಸ ನೀನು ಸೈನ್ಯ ಬಲ ಆಗ್ತದ.
ಹಾ.
ಸೈನ್ಯ ಬಲ ಆದಾಗ ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗಿರ್ತಿ.
ಹೌದು.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಬಲಕ್ಕ ಸಾಮಾನ್ಯಗಳದಾವ, ಬಂದಕ್ಕದಾವ, ಗುಂಡದಾವ, ಮದ್ದುಗಳದಾವ ಬ್ರಿಟಿಷರ ಕೈಯಾಗ.
ಅದ ಅದ. ಹೌದು.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರ್ಸದಂದ್ರ ಆ ಗುಂಡು ನಿನಗ್ ಬೀಳ್ಬಾರ್ದು ಮಗನ, ನನ್ನ ಕುಂಟ ಮಗನಿಗೆ ಬೀಳಲೆ ತಿಳಿ ಕುಳ್ಳಕತ್ತೀನಂದ್ರ ಕುಂಟ ಮಗನ ತಾಯಿ.
ಹಾ. ಹೌದು.
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನೀನು ಜಾತಿ ಸಲುವಾಗಿ ಹೋರಾಟ ಮಾಡ್ಲಕತ್ತಿಲ್ಲ, ನೀ ಮನೆತನ ಸಲುವಾಗಿ ಹೋರಾಟ ಮಾಡ್ಲಕತ್ತಿಲ್ಲ, ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡ್ಲಕತ್ತಿದೆ ಮಗನ.
ಅಲ್ಲ ಅಲ್ಲ. ಹೌದು ಹೌದು. ಹಾ.
ನಿನ್ನಂತ ಮಗ ಇರ್ಬೇಕು ಕರೆ, ನನ್ನ ಹೊಟ್ಟಿಲೆ ಹುಟ್ಟಿದ ಮಗ ಸತ್ರು ಪರವಾಗಿಲ್ಲ ಅಂತೇಳಿ ಕುಂಟು ಮಗನ ತಾಯಿ ಹೆಮ್ಮೆಯಿಂದ ಹೇಳ್ಕೊಂಡಳತ್ತ.
ಹೌದು.
ಎಂತ ತಾಯಿ ಇದಿರ್ಬೇಕು, ಎಂತ ರಾಯಣ್ಣ ಇದ್ದಿರ್ಬೇಕು.
ಯಾ! ಇದ್ದಿರ್ಬೇಕು.
ಹೊಟ್ಟಿಲೆ ಹುಟ್ಟಿದ ಮಗನೇ ಸೈಲೆಕ್ಕ ರಾಯಣ್ಣ, ನೀ ಸೈಬಾರ್ದ ಅಂತೇಳಿ ಆ ತಾಯಿ ಆ ರಾಯಣ್ಣಗತ್ತಳ ಅಂದ್ರೆ ಎಂತ ಅಭಿಮಾನ ಇದ್ದಿರ್ಬೇಕು.
ಹೌದಪ್ಪ, ಹೌದು.
ಕರೆ ತಾಯಿದ ಎಂತ ಅಭಿಮಾನ, ದೇವ್ರದ ಎಂತ ಅಭಿಮಾನ. ಕರೆ ಕಾಸು ಸ್ವಾಧರ್ಮ ಮೋಸ ಮಾಡ್ದ.
ಹಾ
ಮೋಸ ಮಾಡಿದ್ರು ಕೂಡ ದೇವ್ರು ಅವನಿಗೆ ಮೋಸ ಮಾಡ್ಲಿ ಅಂತಕ್ಕಂಥದ್ದು ಮಾತ ಹೇಳಿ.
ಹೇಳಿ ಹಾ.
ಅದಕ್ಕೆ ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹಾ.
ನಮ್ಮ ಕುರಿತ ಕುರಿ ಕಾಯ್ತಕ್ಕಂತ ಹಾಲ ಮತದ ಹೃದಯ, ಹಾಲ ಮತದವ್ರ ಹೃದಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನವೇ ಜಾಸ್ತಿ ಅಮರಣ್ಣ.
ಹೌದು. ಹೌದು. ಹೌದು ಹೌದು.
ಕರೆ ಎಲ್ಲಾ ಬಿಟ್ಟು ಕೊಡ್ತಾರ, ಕರೆ ರಾಯಣ್ಣನ ಮ್ಯಾಗಿನ ಅಭಿಮಾನ ಬಿಟ್ಟು ಕೊಡಂಗಿಲ್ಲ ಅವ್ರು.
ಕೊಡೋದಿಲ್ಲ.
ರಾಯಣ್ಣ ಅಂತೇಳಿ ಬಂದ್ರಂದ್ರ ಗಲ್ಲು ಗಲ್ಲಿಗೆ ಹೋರಾಟ ಆಗ್ತಾವ, ಗ ಊರ್ ಊರಿಗೆ ಹೋರಾಟ ಆಗ್ತಾವ.
ಹೌದು. ಹಾಕವ ಹಾಕವ.
ಅಟ್ಟ ಅಭಿಮಾನ ರಾಯಣ್ಣನ ಮ್ಯಾಗ ಐತಿ.
ಹೌದು ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಊರ ಕುಲಕರ್ಣಿ ಬ್ರಿಟಿಷರದು ಬೆಳೆದ ಸಲಿಗೆ, ನಮ್ಮ ಮೋಸದಿಂದ ರಾಯಣ್ಣಗ ಒಗದರ ಬಲಿಗೆ, ಮೋಸದಿಂದ ರಾಯಣ್ಣಗ ಒಗದರ ಬಲಿಗೆ, ನಡೆಸುತ್ತ ಕರ್ಕೊಂಡು ಹೋದ್ರು ನಂದಗಡ ಜೈಲಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ಎಲ್ಲ ಮಾರಿ ನೋಡುವ ಆಸೆ ನಮ್ಮ ಜನರು. ಮರಳಿ ಬಾರೋ ಎಲ್ಲ ಮಾರಿ ನೋಡುವ ಆಸೆ ನಮ್ಮ ಜನರು. ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಣದ ತಾಯಿ ದುಃಖ ಹರಿದ ಕಲ್ಲಿಗೆ. ರಾಯಣ್ಣನ ಕೊಳ್ಳಿಗೆ ಹಗ್ಗ ಹಾಕಿದ್ರು. ರಾಯಣ್ಣ ಹೇಳ್ತಾನ ಬ್ರಿಟಿಷರಿಗೆ, ಎಲ್ಲೋ ಬ್ರಿಟಿಷರ, ರಾಯಣ್ಣ ಸತ್ತನಂತೇಳಿ ನೀವು ಖುಷಿ ಪಡ್ಲಿಕ್ಕೆ ಹೋಗಬೇಡ್ರಿ.
ಯಾರು ಹೇಳ್ತಾನ್ರಿಪ್ಪ? ಹಾ. ಹೋಗಬ್ಯಾಡ್ರಿ.
ಮುಂದೊಂದು ದಿವಸ ಮನಿಗೊಬ್ಬ ರಾಯಣ್ಣನ ಅಭಿಮಾನಿಯಾಗಿ ಹುಟ್ಟಿ ಒಂದಲ್ಲ ಒಂದು ದಿವಸ ನಿಮಗೆ ಭಾರತವನ್ನು ಬಿಟ್ಟು ಓಡಿಸ್ತಾರ ಅಂತ ಹೇಳಿ ಸಂಗೊಳ್ಳಿ ರಾಯಣ್ಣ ಕೊಳ್ಳಾಗ ಹಗ್ಗ ಇದ್ದಾಗ ಹೇಳ್ಯಾನವ.
ಹಾ. ಹೌದು ಹೌದು ಹೌದು.
ಎಂತ ಧೈರ್ಯ ಇದ್ದಿರ್ಬೇಕು.
ಹೌದು.
ಸೈತಿ ಅನ್ನೋದು ಗೊತ್ತಿತ್ತು.
ಗೊತ್ತಿತ್ತು.
ಸೈಯ ಟೈಮಿನೊಳಗ ರಾಯಣ್ಣ ಸತ್ತನ ತಿಳಿ ಖುಷಿ ಪಡ್ಲಿಕ್ಕೆ ಹೋಗಬೇಡ್ರು.
ಹಾ. ಹೌದು.
ಮನಿಗೊಬ್ಬ ರಾಯಣ್ಣ ಹುಟ್ಟಿ ಬಂದು ಒಂದಲ್ಲ ಒಂದು ದಿವಸ ನಿಮಗೆ ಭಾರತವನ್ನು ಮಧ್ಯರಾತ್ರಿ ಒಳಗೆ ಭಾರತವನ್ನು ಬಿಟ್ಟು ಓಡಿಸ್ತಾರ ಅಂತೇಳಿ ಹೇಳಿ ರಾಯಣ್ಣ ಗಲ್ಲಿಗೆ ಶರಣಾದ.
ಹಾ. ಹೌದು ಹೌದು. ಹೌದು.
ಮುಂದೆ ಬ್ರಿಟಿಷರು ರಾತ್ರಿ ಬಾರದಾಗೆ
ಹೌದು.
ಬಿಟ್ಟು ಹೊಡೋಗ್ತಾರೆ.
ಭಾರತವನ್ನು ಬಿಟ್ಟು ಹೋದ್ರು ಅವರು.
ಹೋಗ್ಯಾರಲ್ರಿಪ್ಪ.
ಶೌರ್ಯದಿಂದ ಸಾರಿ ಹೇಳಿ ಎರಿದಿ ಗಲ್ಲಿಗೆ, ಹಡದ ತಾಯಿ ದುಃಖ ಹರಿದ ಕಲ್ಲಿಗೆ.
ಮರಳಿ ಹುಟ್ಟು ರಾಯಣ್ಣ ಬಾರೋ ಇಲ್ಲಿಗೆ, ಮರಳಿ ಹುಟ್ಟು ರಾಯಣ್ಣ ಬಾರೋ ಇಲ್ಲಿಗೆ, ನಿನ್ನ ಮ್ಯಾಲ ಸುರುವತೀನಿ ಜಾಜಿ ಮಲ್ಲಿಗೆ. ಮರಳಿ ಬಾರೋ ಗಮ ಪದ ನಿಸ ಗಮ ಪದ ನಿಸ ಸರಿ ಗಮ ಪದ ನಿಸ ಸನಿ ದಪ ಮಗರಿ ಸರಿ ಸ
ಗಮ ಪದ ನಿಸ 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 ಸರಿ ಗಮ ಪದ ನಿಸ.
ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡಿಗೆ, ನಿನ್ನ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ಮರಳಿ ಬಾರೋ ರಾಯಣ್ಣ ಕರುನಾಡು, ಎಲ್ಲ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಮರಳಿ ಬಾರೋ ರಾಯಣ್ಣ ಕರುನಾಡು, ಎಲ್ಲ ಮಾರಿ ನೋಡುವ ಆಸೆ ನಮ್ಮ ಜನರಿಗೆ. ಅಫಜಲಪುರ ಹೆಸರೈತು ಡೊಳ್ಳಿನಾಡಿಗೆ, ಬಂಡರಿಗಳು ಹಾಡಿದ ಸತ್ತರಾಡಿಗೆ. ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಮಾಡಿದ್ರ.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದು ಹೌದು.
ಡೊಳ್ಳಿನ ಹಾಡಿಕೆ ಒಳಗ ಶಿರಡೋಣದ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹಾ. ಹೌದು. ಹಾ.
ಸಿದ್ದರಾಮಯ್ಯ ಸಾಹೇಬರು ಸಹಿತ ಅವ್ರ ಜಾತಿಗಟ್ಟೆ ಸೀಮಿತ ಅಲ್ಲ, ಅವ್ರ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಹೌದು. ಅಲ್ಲ ಅಲ್ಲ. ಹೌದು.
ಹಸ್ಕೊಂಡು ಎಷ್ಟೋ ಮಂದಿ ಮಲ್ಕೋತಾರ, ಶ್ರೀಮಂತರೇ ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೋತಾರ.
ಅನ್ಕೋತಾರ. ಹೌದು ಹೌದು.
ಬಡವರು ಯಾಕೆ ಹೊಟ್ಟೆ ತುಂಬ ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೋಬಾರ್ದು ತಿಳ್ಕೊಂಡು ಎಲ್ಲರಿಗೆ ಫ್ರೀ ಅಕ್ಕಿ ಮಾಡಿದ್ರು ಯಾರು?
ಹಾ.
ನಮ್ಮ ಸಿದ್ದರಾಮಯ್ಯನವರು, ನಮ್ಮ ಸಿದ್ದರಾಮಯ್ಯನವರು.
ಹೌದು ಹೌದು ಹೌದು. ಸಿದ್ದರಾಮಯ್ಯನವರು. ಹೌದು.
ಏ ಅಫಜಲಪುರ ಹೆಸರೈತು ಡೊಳ್ಳಿನ ಹಾಡಿಗೆ, ಬಂಡರಿಡದ ಹಾಡಿದ ಸತ್ತರಾಡಿಗೆ. ಶಿವನಿಗೆ ಶಿವರಾಜ ಗುರುಕೊಟ್ಟ ಅಮೃತದಡಿಗೆ, ಗುರುಕೊಟ್ಟ ಅಮೃತದಡಿಗೆ, ಹಾಡ ಮ್ಯಾಲ ಬಳಸಿಬಿಟ್ಟ ಜ್ಞಾನದ ಸುರಿಗೆ. ಮರಳಿ ಬಾರೋ ಮರಳಿ ಬಾರೋ ಗೆಳತಿ ನಮ್ಮೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ. ಮರಳಿ ಬಾರೋ ಗೆಳತಿ ನಮ್ಮೂರಿಗೆ, ನಿನ್ನ ಮಾರಿ ನೋಡುವ ಆಸೆ ನನ್ನ ಮನಸ್ಸಿಗೆ.
ಮರಳಿ ಬಾರೋ, ಮರಳಿ ಬಾರೋ, ಮರಳಿ ಬಾರೋ ರಾಯಣ್ಣ, ಒಳ್ಳೆ ಮಾರಿ ನೋಡುವ ನಮ್ಮ ಮನಸ್ಸಿಗೆ.